ಹಾಯ್ ಎಲ್ರಿಗೂ ನಮಸ್ತೆ. ನಮ್ಮ PUMPHOUSE Kannada ಚಾನಲಲ್ಲಿ ಇವತ್ತು ನಮ್ಮ ಜೊತೆ ಇದೆ ಶಾಖಾಹಾರಿ ಮೂವಿಯ ಒಂದು ನಟ ನಟಿ, ಅಂದರೆ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರೋಂಥ ಹೀರೋ ಹೀರೋಯಿನ್ಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಅವರ ಪಾತ್ರದ ಬಗ್ಗೆ ಅವರನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಹಾಯ್.
ನಮಸ್ತೆ.
ಹಲೋ ಹಲೋ ನಮಸ್ಕಾರ.
ನಮಗೆ ಗೊತ್ತುಂಟು ನಿಧಿ ಹೆಗಡೆ ಅವರು ಒಬ್ಬ ಒಂದು ರಾಷ್ಟ್ರ ಪ್ರಶಸ್ತಿ ಪಡೆದಂತಹ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದಂತಹ ಒಬ್ಬರು ನಟಿ. ಅವರ ಆ್ಯಕ್ಟಿಂಗ್ ಲೆವೆಲ್ ನಮ್ಗೇನು ಡೌಟ್ ಇಲ್ಲ, ಅವ್ರಿಗೆ ಗೊತ್ತು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ. ಬಟ್ ಮೇಡಮ್, ಈ ಮೂವಿಯಲ್ಲಿ ನಿಮ್ಮ ಪಾತ್ರ ನಿಮ್ಗೆ ಏನಂತ ಹೇಳ್ಬೋದು, ನಿಮ್ಗೆ ಎಷ್ಟು ಸೂಟ್ ಆಗುತ್ತೆ ಅನ್ನೋ ಥರ ಹೇಳ್ಬೋದು?
Firstly thank you so much ಅಷ್ಟೊಂದು ಹೊಗಳಿದ್ದಕ್ಕೆ.
ಅಯ್ಯೋ,
ಆ್ಯಂಡ್ ಎಷ್ಟು ಸೂಟ್ ಆಗುತ್ತೆ ಅನ್ನೋದಕ್ಕೆ ನಾನು ಜಾಸ್ತಿ ಏನು ಕಾಮೆಂಟ್ ಮಾಡಲ್ಲ, because ನಾನು ಆಡಿಷನ್ ಮಾಡಿ ಸೆಲೆಕ್ಟ್ ಆಗಿದ್ದು. ಸೊ ಸೂಟ್ ಆಗ್ತೀನಿ ಅಂತ ಅನ್ಕೊಂಡಿದ್ದೀನಿ, because ಒಂದು ಆ ಸ್ಟೆಪ್ ದಾಟಿ ನನಗೆ ಈ ಪಾತ್ರ ಸಿಕ್ಕಿರೋದು. So
okay okay okay
yeah, I think ಅಂದರೆ ಆಡಿಯನ್ಸ್ ಹೇಳುತ್ತೆ ಬೇಸಿಕ್ಲಿ ಹೆಂಗೆ ಅಂತ. ಬಟ್ ನಂಗೆ ಅನ್ಸುತ್ತೆ ಇಲ್ಲಿ ಆಡಿಷನ್ ನಾನು
ನಿಮ್ಮ ಪಾತ್ರದ ಬಗ್ಗೆ ಒಂದು ಸಣ್ಣ ಪರಿಚಯ ಕೊಡಿ ಅಂದ್ರೆ.
ಅದೇ ಇವತ್ತು ಸಾಂಗ್ ರಿಲೀಸ್ ಆದಂಗೆ ನನ್ನ ಪಾತ್ರದ ಹೆಸರು ಸೌಗಂಧಿಕಾ ಅಂತ.
ಸೌಗಂಧಿಕ.
ಎಸ್, ಆ್ಯಂಡ್ she ಅವಳು ಈ ಥರದ್ದೇ, ಅಂದರೆ ಇವಾಗ ಹೊಸನಗರದಲ್ಲಿ ಇದ್ದೀವಿ ನಾವು, ಶೂಟ್ ಮಾಡಿ ತೀರ್ಥಹಳ್ಳಿಲಿ. ಸೊ ಅದೇ ತೀರ್ಥಹಳ್ಳಿ ಒಂದು ಚಿಕ್ಕ ಊರಿನ ಒಂದು ಆ, ಅಲ್ಲೇ ಹುಟ್ಟು ಬೆಳೆದಿರೋ ಒಂದು ಹೆಣ್ಣು ಹೆಣ್ಣು ಅಂತ ಹೇಳ್ಬೋದು. She is very simple. ಅವಳಿಗೆ ಅವಳ ಅವಳದೇ ಆದ ಕನಸು, ಡಿಸೈರ್ಸು, ಆಸೆ ಅದೆಲ್ಲ ಇರುತ್ತಲ್ವ, ಅದೆಲ್ಲ ಇರುತ್ತೆ. ಸೊ ಒಂಥರ ಬಬ್ಲಿ ಕ್ಯಾರೆಕ್ಟರ್ರೇ. ಸೊ ಯಾ,
ಹೌದು, ನಿಮ್ಮ ಒಂದು ಏನಿದೆ ಆಕ್ಟಿಂಗ್ ಲೆವೆಲ್ನ ನಾವು ತುಂಬಾನೇ ಹೈ ಇದರಲ್ಲಿ ಎಕ್ಸ್ಪೆಕ್ಟೇಷನ್ ಅಲ್ಲಿ ನಾವು ನೋಡಕ್ ಇಷ್ಟಪಡ್ತೀವಿ. ಅಂದ್ರೆ ಇದೇ ನಮಗೆ ಎಕ್ಸ್ಪೆಕ್ಟೇಷನ್ ಆ ರೇಂಜಿಗೆ ಇದೆ. ಆ್ಯಂಡ್ then ನಮ್ಮ
ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ನಾವು ರೀಚ್ ಮಾಡ್ತೀವಿ.
ಖಂಡಿತವಾಗಿ
ನಿಮ್ಮ ಎಕ್ಸ್ಪೆಕ್ಟೇಷನ್ ನಾನು ನಿಧಿ ಅವರು ಹಂಡ್ರೆಡ್ ಪರ್ಸೆಂಟ್ ಪಕ್ಕ.
ಇಲ್ಲ, ನಂಗೆ ಇವಾಗ ಪ್ರೆಷರ್ ಬಿಲ್ಡ್ ಆಗ್ತಿದೆ.
ಇಲ್ಲ, ಏನ್ ಪ್ರೆಷರ್ ಏನಿಲ್ಲ, ಪ್ರೆಷರ್ ಬಿದ್ದಾಗಲೇ ವಿಸಿಲ್ ಬರೋದಲ್ವಾ, correct ಅಲ್ವಾ?
yes of course, yeah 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 ಅದೇ ರೀತಿ ನೋಡೋಣ, ಇವಾಗ ಇವಾಗಿರೋ ಜೋಶ್ ನಾವು ಮೂವಿ ನೋಡಿದ್ಮೇಲೆ ನಮ್ಗೆ ಅದೇ ರೀತಿ ಜೋಶ್ ಇರುತ್ತೆ ಅನ್ನೋ ನಮ್ಮ ನಂಬಿಕೆನೂ ಇದೆ.
ಅಷ್ಟೇ.
ಇವಾಗ ಬನ್ನಿ, ನಮ್ಮ ಜೊತೆ ವಿನಯ್ ಅವರು ಕೂಡ ಇದ್ದಾರೆ. ವಿನಯ್ ಅವರು ಕಿರುತೆರೆ ಒಂದು ಕಿರುತೆರೆ ಬಂದಂತಹ ನಟ. ಅವರ ಕಿರುತೆರೆಯಲ್ಲಿ ಬಹಳಷ್ಟು ಚೆನ್ನಾಗಿ ಅವರು ಆ್ಯಕ್ಟ್ ಮಾಡಿ ನಮ್ಮನ್ನೆಲ್ಲ ರಂಜಿಸಿದ್ದಾರೆ. ಈಗ ಮೂವಿ ಮೊದಲನೇ ಮೂವಿ ಯಾವ ರೀತಿ ಫೀಲ್ ಆಗಿತ್ತು ಅಥವಾ ಅವರ ಒಂದು ಎಕ್ಸ್ಪೀರಿಯನ್ಸ್ನ ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ತೆ, ಹೇಳಿ
ನಮಸ್ತೆ ಎಲ್ರಿಗೂ ನಮಸ್ಕಾರ. ಹೇಳಿ ಸರ್. ಈಗ
ಮೂವಿ ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ನೀವು ಏನು ಅನ್ಸುತ್ತೆ ಸರ್?
ಕ್ವೆಶನ್ ಮರ್ತೋಯ್ತು.
ಸರ್ ನನ್ನ ಪಾತ್ರ ಅಂತ ಬಂದಾಗ ಇದು ತುಂಬ ಬಿಟ್ಕೊಡೋಕ್ಕಾಗಲ್ಲ ಪಾತ್ರದ ಬಗ್ಗೆ. ಯಾಕಂದರೆ ಮೇನ್ ಥಿಂಗ್ ಏನು ಅಂತಂದರೆ ಟ್ರೇಲರಲ್ಲೂ ನಂದು ನಿಜವಾದ ಪಾತ್ರ, ಆ್ಯಕ್ಚುಲ್ ಆಗಿ ಪಾತ್ರ ಏನು ಬಿಟ್ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ. ಈಗ ಹಾಡಲ್ಲೂ ನೋಡಿರೋದು ನೋಡಿದ್ರೆ ಒಂದು ಎರಡು ಮೂರು ಶೇಡ್ ಇದೆ ನಮ್ಮ ನನ್ನ ಪಾತ್ರ ಅಂತ ಬಂದಾಗ. ಸೊ ಆ ಒಂದು ಶೇಡನ್ನು ಅಥವಾ ಎರಡು ಶೇಡನ್ನು ಬಿಟ್ಕೊಡದೆ ಈಗ ನೀವು ಎಷ್ಟು ನನ್ನ ಈ ಲಿರಿಕಲ್ ವಿಡಿಯೋ ನೋಡಿದಿರೋ, ಯಾವ ಲುಕ್ಕಲ್ಲಿ ನೋಡಿದಿರೋ ಆ ಲುಕ್ಕಲ್ಲೇ ಹೇಳಬೇಕು ಅಂತಂತಂದರೆ ನನ್ನ ಪಾತ್ರ ತುಂಬ ಒಂದು ಇನೋಸೆನ್ಸ್ ತುಂಬಿರೋ ಒಂದು ಪಾತ್ರ, ಪ್ರೀತಿಯನ್ನು ಹುಡುಕಿ ಅಥವಾ ಅರಸಿ ಹೋದಂಥ ಒಂದು ಪಾತ್ರ, ಸ್ನೇಹಕ್ಕೆ ಬೆಲೆ ಕೊಡುವಂಥ ಪಾತ್ರ, ರಿಲೇಷನ್ಶಿಪ್ಗೆ ಬೆಲೆ ಕೊಡುವಂಥ ಪಾತ್ರ. ಸೊ ಕಂಪ್ಲೀಟಾಗಿ ಓವರ್ ಆಲು ಒಂದು ಪಕ್ಕದ ಮನೆ ಹುಡುಗ ಅಥವಾ ಈಗ ನಾರ್ಮಲ್ ಆಗಿ ಹುಡುಗ ಕಾಲೇಜ್ ಹೋಗೋನು ಅಥವಾ ಏನಂತೀರ ಅದಕ್ಕೆ ಕಾಲೇಜ್ ಮುಗಿಸಿ ಮದುವೆ ಆಗ್ತಿರೋನು ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿರ್ತಾನೆ ಇನ್ನೋಸೆಂಟ್ ಹುಡುಗ, ಆ ಥರದ ಒಂದು ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗೋದು.
ನನ್ನ ಈ ಕೀ ಕೀ ಪಾಯಿಂಟ್ಸ್ ಅಂತ ಹೇಳ್ಬೋದು ನನ್ನ ರೋಲ್ದು.
ಓಕೆ, ಇನ್ನೊಂದು ಮೇನ್ ಥಿಂಗ್, ನಮ್ಮ ನಾವು ಪೋಸ್ಟರ್ ನೋಡೋದಾಗಿದ್ದ ಬಂದಾಗ ಮೊದಲನೇ ಪೋಸ್ಟರಲ್ಲಿ ಬಂದಿದ್ದು ನಮಗೆ ರಂಗಾಯಣ ರಘು ಹಾಗೂ ಮತ್ತೆ ದೇಶಪಾಂಡೆ ಸರ್. ಮತ್ತು ಸಾಂಗ್ ಬಂದಾಗ ನಮಗೆ ಬಂದಿದ್ದು ನಿಮ್ಮ ಇಬ್ಬರ ಒಂದು ಪರಿಚಯ.
ಇದೀವಿ, ಇಲ್ಲಿದ್ದೀವಿ.
ಇಲ್ಲಿದ್ದೀವಿ, ಇಲ್ಲಿ ಝೂಮ್ ಹಾಕಿ.
ನಾನು ನಾನು ಕೇಳಿದ್ದು ಮುಖ್ಯ ಪಾತ್ರದಲ್ಲಿ. ನಾನು ಅಂದ್ಕೊ ನೋಡಿದಾಗ ಅನ್ಸಿದ್ದೇನಂದ್ರೆ, ಹೌದು ಇಲ್ಲಿ ರಂಗಾಯಣ ರಘು ಅವರು ಕಾಣಿಸ್ಕೊಂತಿದ್ದಾರೆ ಅಂಡ್ ದೇಶಪಾಂಡೆ ಅವರು ಕಾಣಿಸ್ಕೊಂತಿದ್ದಾರೆ. ಸಾಂಗ್ ಬಂದಾಗ ಮಾತ್ರ ಬೇರೆ ಯಾರೋ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂತಿದ್ದಾರೆ ಅನ್ಸ್ತು. ಇದ್ರ ಬಗ್ಗೆ ನಮ್ಮ ಅಂದ್ರೆ ಮೂವಿ ಯಾವ ರೀತಿ ನಡೆಯುತ್ತೆ, ಮರ್ಡರ್ ಮಿಸ್ಟ್ರಿಯಲ್ಲಿ ನಿಮ್ಮ ಒಂದು ಏನ್ ಕಾನ್ಸೆಪ್ಟ್ ಇರುತ್ತೆ ಅನ್ನೋದು ಅಷ್ಟೇ.
ಇಲ್ಲ, ಮುಖ್ಯ ಪಾತ್ರಗಳು ಅಂತ ಬಂದಾಗ ಈಗ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಅಥವಾ ಕತೆ ಕತೆ ಆಧಾರಿತ ಸಿನಿಮಾಗಳು ಅಂತ ಬಂದಾಗ ಒಂದಿಷ್ಟು ಮುಖ್ಯ ಪಾತ್ರಗಳು ಬಂದೇ ಬರುತ್ತೆ. ಈಗ ನಾನು ಇವಳು ಆಗಿರ್ಬೋದು, ನಾನು ಒಪ್ಕೋತೀನಿ ಇದಕ್ಕೆ ನಾನು ಹೀರೋ ಹೀರೋಯಿನ್ ಅಂತ ಕರೆದಾಗ ನಾವು ಆ್ಯಕ್ಚುಲಿ ತಿರುಗಿ ನೋಡೋದೇ ಇಲ್ಲ. ಯಾಕಂದ್ರೆ ನಾವು ಕನ್ಸಿಡರ್ ಮಾಡಲ್ಲ ಅಂದ್ರೆ ಹೀರೋ ಹೀರೋಯಿನ್ ಅಂತ. ಈಗ ಫಾರ್ ಎಕ್ಸಾಂಪಲ್ ಈಗ ನಾನೇ ಜೋಕ್ ಮಾಡ್ಬೋದು, ಒಂದು ಸಾಂಗ್ ನಮ್ಮಿಬ್ಬರಿಗಿದೆ ಅನ್ನೋ ಕಾರಣಕ್ಕೆ ನಾವು ಹೀರೋ ಹೀರೋಯಿನ್ ಆಗಕ್ಕಾಗಲ್ಲ.
ಹಾ ಯಾ ಯಾ
ಸೊ ಆಮೇಲೆ ಕತೆ ಸಹ ಒಂದು ಹೀರೋ ಅಥವಾ ಹೀರೋಯಿನ್ ಅಥವಾ ವಿಲನ್ನ ಡಿಮಾಂಡ್ ಮಾಡಲ್ಲ. ಸೊ ಕತೆ ತುಂಬಾ ಚೆನ್ನಾಗಿ ಹೆಣೆದಿದ್ದಾರೆ. ಈಗ ಎಲ್ಲರೂ ಹೇಳೋ ಪ್ರಕಾರ ಹೆಣೆದಿದ್ದಾರೆ ಈ ಥರದ ಪದಗಳನ್ನ ಯೂಸ್ ಮಾಡೋ ಬದಲು ತುಂಬಾ ಚೆನ್ನಾಗಿ ಬಂದಿದೆ ಆ ಕತೆನೇ hero. Actually Rangayana Raghu sir ಆಗಿರ್ಬೋದು, ಅಥವಾ ಅವ್ರನ್ನ ಹೀರೋ ಅಂತ ಕರೆದ್ರು ತಪ್ಪಾಗಲ್ಲ, ಅಥವಾ ಇಲ್ಲಿರೋ ನನ್ನನ್ನು ಹೀರೋ ಅಂತ ಕರೆದ್ರು ತಪ್ಪಾಗಲ್ಲ, ದೇಶಪಾಂಡೆ ಸರ್ನ ಕರೆದ್ರು ತಪ್ಪಾಗಲ್ಲ, ಇವಳ್ ಇವಳನ್ನು ಹೀರೋ ಅಂದ್ರೂ ತಪ್ಪಾಗಲ್ಲ.
ಗೋಪಿ ಸರ್
ಯಾಕಂದ್ರೆ ಕತೆ ಸ್ಟಾರ್ಟ್ ಆಗೋದೇ ಇವಳಿಂದ.
ಓಕೆ, ಹೌದೌದು.
ಈಗ ನಾನು ಹೆಂಗ್ ಹೀರೋ ಆಗ್ತೀನಿ, ಆಮೇಲೆ ನನ್ನನ್ನ ಹೀರೋ ಅಥವಾ ಡುಯೆಟ್ ಸ್ಟಾರ್ಟ್ ಆದ್ಮೇಲೆ ಈಗ ಅದು ಓ ಇವ್ರ ಮೇಲೆ ಹೀರೋ ಅಂತಿದಂಗೆ ನೆಕ್ಸ್ಟ್ ಸಿನಿಮಾ ತಗೊಂಡು ಹೋದ್ ರಂಗಾಯಣ ರಘು ಸರ್.
ಲೈಕ್ ಅದೇ ಕಾಂಟ್ರಾಸ್ಟ್ ಕಾಣಿಸ್ತಿದೆಯಲ್ಲ, ಅಂದ್ರೆ ಈ ಪೋಸ್ಟರ್ ಡಿಸೈನ್ ಮಾಡೋದು ಹೆಂಗಿದೆ, ಪ್ಲಸ್ ಇವತ್ತು ನೀವು ನೋಡಿರೋ ಸಾಂಗು ತುಂಬಾ ಕಾಂಟ್ರಾಸ್ಟ್ ಆಗಿದೆ.
ಯಾ ಯಾ
ಈಗ
ಯಾ ಓಕೆ
ಸೊ
ಈಗ ಎಷ್ಟೋ ಸಲ ಅಲ್ಲಿ ಅಪೋಸಿಟ್ ನಿಂತವ್ರು ನೀನೇನಾ ನೀನೇನಾ ಅಂತ ಕೇಳಿದ್ದಾರೆ.
ಓಕೆ ಓಕೆ
ನಾನು ಸ್ಕೋಪ್ ತಗೊಳೋದಕ್ಕೆ ಹ್ಞೂ ಅಂದಿದ್ದೀನಿ, ಬಟ್ ಬಟ್ ಇಲ್ಲಿ ಕಂಪ್ಲೀಟ್ ಆಗಿ ನೀವು ಇದು ಪೋಸ್ಟರ್ ನೀಟಾಗಿ ನೋಡಿದ್ರೆ ಫುಲ್ ಸಿನಿಮಾ ಇದೆ ಈ ಪೋಸ್ಟರ್ ಅಲ್ಲಿ.
ಹಾ, ಹಾಗಾದ್ರೆ ತುಂಬಾ ನನಗೆ ಕಾಣ್ಬೇಕಾಗಿದೆ ಈ ಪೋಸ್ಟರ್, ಮತ್ತೊಂದ್ಸತಿ ಮನೆ ಹೋಗಿ ನೋಡ್ಬೇಕೆಲ್ಲರೂ.
Yes, hundred percent. So ಅದಕ್ಕೆ ಹೀರೋ ಹೀರೋಯಿನ್ ಅಥವಾ ಯಾರ್ದೋ ಮೇಲೆ ಒಂದು ಸಾಂಗ್ ರಿಲೀಸ್ ಆಗಿದ್ದಕ್ಕೆ ಆ ಥರ ನಿಮ್ಮನ್ನ ಈಗ ನೋಡ್ತಾ ಇದೀವಿ ಅನ್ನೋ ಥರ ಇಲ್ಲ.
ಮಾಡಿ ಮಾಡಿ ನೋಡಿ,
ಸಿನಿಮಾ ಹೀರೋ ಇಲ್ಲಿ, ಕತೆ ಹೀರೋ, ಆ ಪ್ರತಿಯೊಂದು ಪಾತ್ರನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಓಕೆ,
ಸುಮ್ಮನೆ ಒಬ್ರು ತರಕಾರಿ ಮಾರೋರು ಬಂದೋದ್ರು ನಿಮ್ಗೊಂದೇನೋ ಇಂಪಾರ್ಟೆನ್ಸ್ ಇದೆ ಸಿನಿಮಾದಲ್ಲಿ.
ಯಾವ ಪಾತ್ರ ತೆಗೆದ್ರೂನು ಕಥೆ ಅಫೆಕ್ಟ್ ಆಗುತ್ತೆ. ಸೊ ಹಂಗೆ ಎಲ್ರೂ ಒಂಥರ ಮೇನ್ ಕ್ಯಾರೆಕ್ಟರ್.
ಎಲ್ಲರೂ ಜಾಯಿನ್ ಆಗಿದೆ.
ನಮ್
ಹೌದು,
ಹಾ ಯಾ ಹಾಗೆ
ನಮ್ಮ ಎರಡು ಪಾತ್ರಕ್ಕೆ ಈ ಹಾಡು ಬೇಕಾಗಿತ್ತು ಅನ್ನೋದಕ್ಕೆ ನಮ್ಗೆ ಹಾಡು ಬಂದಿದೆ. ಆ ಹಾಡಲ್ಲಿ ನಾವು ಜಾಸ್ತಿ ಇದೀವಿ ಅನ್ನೋದಕ್ಕೆ ನಮ್ದೊಂದು ಪೋಸ್ಟರ್. ಅದಕ್ಕೆ ಎಷ್ಟು thanks ಹೇಳಿದ್ರು ಸಾಕಲ್ಲ ಹಂಗ್ ನೋಡಕ್ ಹೋದ್ರೆ. ಸೊ ಏನ್ ಎಫೆಕ್ಟ್ ಆಗಲ್ಲ ಅದು.
ಹಂಗಂತೆ. Okay sir, it's okay. And ಕೊನೆಯದಾಗಿ ನಿಮಗೆ ಕೇಳೋದು, ನೀವು ಮೊದಲನೇ ಬಾರಿ ಒಟ್ಟಿಗೆ ನಟಿಸ್ತಾ ಇದ್ದೀರಾ, ನಿಮ್ಮ ಇಬ್ಬರ ಮಧ್ಯೆ ಒಂದು ಕೆಮಿಸ್ಟ್ರಿ ಯಾವ ರೀತಿ ಚೆನ್ನಾಗಿತ್ತು?
ನಿಮಗೆ ಹೇಗ ಅನಿಸ್ತು ಸಾಂಗ್?
ನಮಗೆ ನೋಡಿದವರಿಗೆಲ್ಲ ಶಿಳ್ಳೆ ಹೊಡಿತಿರು, ಆದ್ರೂ ನಿಮಗೆ ಒಂದು ಫೀಲ್ ಇರತ್ತಲ್ಲ, ನೋ ನಿಮ್ಮ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂದ್ರೆ ಒಬ್ರಿಗೊಬ್ರಿಗೆ ಒಂದು ಝೋನ್ ಬರಬೇಕಲ್ಲ, ಕಂಫರ್ಟ್ ಝೋನ್.
ಹೌದಾ? ಓಕೆ.
ಫಸ್ಟ್ ಅವ್ಳು ಹೇಳ್ತಾಳೆ.
ಇಲ್ಲ ಇಲ್ಲ, ನಾನು ಕಾಯ್ತಿದ್ದೀನಿ, ನೀನ್ ಹೇಳ್ ಫಸ್ಟ್, ಆಮೇಲೆ.
ಸಿ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಕೋ ಆರ್ಟಿಸ್ಟ್ ಜೊತೆ ಒಂದು ಕೆಮಿಸ್ಟ್ರಿ ವರ್ಕೌಟ್ ಆಗಬೇಕು, not only as a heroine, ಬೇರೆ ಯಾವ ಆರ್ಟಿಸ್ಟ್ ಜೊತೆ ಮಾಡ್ತಿರುವಾಗಲೂ ಅದೊಂದು ಕೆಮಿಸ್ಟ್ರಿ ಬೇಕಾಗುತ್ತೆ. ಈಗ ರಂಗಾಯಣ ರಘು ಸರ್ ಜೊತೆ ಮಾಡ್ತಿರುವಾಗಲೂ ನಮ್ದು ಅವ್ರ ಕೆಮಿಸ್ಟ್ರಿ ವರ್ಕೌಟ್ ಆಗಬೇಕು. ಸೊ ಮ್ಯಾಕ್ಸಿಮಮ್ ಫಸ್ಟ್ ಶೂಟ್ ಮಾಡಿದ್ದು ನಾನು ನಿಧಿ ಜೊತೆನೆ ಫಸ್ಟ್. ಅದು ನೀವು ಸಾಂಗಲ್ಲಿ ನೋಡಿದ್ರು
Schedule actually film schedule start ಆಗಿದ್ದೆ ಈ ನಮ್ ನಮ್ಮಿಬ್ರು
ನಮ್ಮಿಬ್ಬರದು ಇದರಿಂದ.
ನಿಮ್ಮಿಬ್ಬರ ಒಂದು ಕರಿಸ್ಮಾ.
ಪಾತ್ರದಿಂದ
ಸೊ ಆಮೇಲೆ ಇನ್ನೊಂದೇನು ಅಂತಂದ್ರೆ, ನಾನು ಹುಬ್ಳಿಯವನು, ಆಮೇಲೆ ಇವಳಿಗೆ ಉತ್ತರ ಕರ್ನಾಟಕ ಭಾಷೆ ಬರುತ್ತೆ
ಯಾ
ಬರುತ್ತೆ.
ಮಾತಾಡಕ್ಕೆ.
ಹಾ ಹೌದು. ಸೊ ಅದು ಬಹಳ
So that was main catchy point actually. ಹೇ, ನಿನಗೆ ಹುಬ್ಳಿ ಭಾಷೆ ಮಾತಾಡ್ಲಿಕ್ಕೆ ಬರ್ತದೆ, ಉತ್ತರ ಕರ್ನಾಟಕ ಮಾತಾಡ್ತಿ ಅಂದ. ಅಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ ಕೆಮಿಸ್ಟ್ರಿ ಮ್ಯಾಚ್ ಆಗೋಯ್ತು.
ಓಕೆ ಓಕೆ ಅದೇ ಸರ್, ನಿಮ್ಮ ಒಂದು ಭಾಷೆ ಅಂದ್ರೆ ಸರ್, ಇವಾಗ ನಿಮ್ಮ ಭಾಷೆಯಲ್ಲಿ ನಮ್ಮ ಜನಕ್ಕೆ ಏನಾದ್ರು ಹೇಳಬೇಕು ಅಂದ್ರೆ ಯಾವ ರೀತಿ ಹೇಳ್ತೀರಾ? ನೀವು ಬಂದಿದ್ದು ಹುಬ್ಳಿಯಿಂದ, ನೀವು ಬಂದಿದ್ದು ಸಿರ್ಸಿಯಿಂದ, ಡಿಫ್ರೆನ್ಸ್ ಇದ್ದೇ ಇದೆ.
ಹೌದು.
ನಿಮ್ಮ ಭಾಷೆಯಲ್ಲಿ ಯಾವ ರೀತಿ ನಮ್ಮ ಈ ಮೂವಿನ ನೋಡಿ ಅನ್ನಂತ ಹೇಳ್ತೀರಾ?
ನಮಸ್ಕಾರ ರೀ ಎಲ್ಲರಿಗೂ. ನಾ ಹುಬ್ಬಳ್ಳಿ ಹುಡುಗಾಗಿ ನಿಮ್ಗೆ ಎಲ್ಲರಿಗೂ ಒಂದು ವಿಷಯ ಹೇಳಬೇಕು ಅಂತಂತಂದ್ರೆ, ನಮ್ಮ shaakhahaari ಸಿನಿಮಾ ಇವತ್ತ ನಾವು ಒಂದು ಸಾಂಗ್ ರಿಲೀಸ್ ಮಾಡೀವಿ. ಯಾಕೆ ನಮ್ಮ ಸಿನಿಮಾ ನೋಡಬೇಕು ಅಂತ ಬಂದಾಗ, ಈಗ ನಾನು ಏನೋ ಒಂದು ನಮ್ಮ ಸಿನಿಮಾದಾಗ ನಾವು ಫುಲ್ ಪ್ಯಾಕ್ ಎಂಟರ್ಟೈನ್ಮೆಂಟು, ಆ ಸಾಂಗು ಈ ಸಾಂಗು ನಾವು ಯಾರನ್ನೋ ಒಬ್ಬರನ್ನ ಇಟ್ಕೊಂಡು ಪೋರ್ಟ್ರೇ ಮಾಡ್ಲಿಕತ್ತೀವ ಅಥವಾ ಪ್ರೆಸೆಂಟ್ ಮಾಡ್ಲಿಕತ್ತೀವಿ ಅನ್ನಂಗಿಲ್ಲ. ಬಟ್ ನಮ್ಮ ಸಿನಿಮಾ ಕತಿನ ಜೀವಾಳ. ಆ ಒಂದು ನಾವೀಗ ಎಲ್ಲೋ ಒಂದ್ ಕಡೆ ಕೂತಾಗ ನಾವು ಅಲ್ಲಿ ಅಲ್ಲಿ ಅಲ್ಲೇ ಅಸ್ತಿತ್ವದಾಗ ಇದೀವಿ ಅಂತ ತಿಳ್ಕೊಬೇಕಲ್ಲ. ನೀವು ನಮ್ಮ ಸಿನಿಮಾಗ ಥಿಯೇಟ್ರಿಗೆ ಬಂದು ಥಿಯೇಟರ್ದಾಗ ಕೂತ್ರಿ ಅಂತಂದ್ರೆ ನೀವು ಮಲ್ನಾಡ್ದಾಗ ಕೂತಿರಿ, ಆಮೇಲೆ ಅದ ಊರಾಗ ಕೂತು ಸಿನಿಮಾ ಅನುಭವಿಸ್ಲಿಕತ್ತೀರಿ, ಪ್ರತಿಯೊಂದು ಪಾತ್ರ ನಿಮ್ಮ ಆಜು ಬಾಜು ಓಡಾಡ್ಲಿಕತ್ತಾವ ಅನ್ನುವಷ್ಟು ಲೆವೆಲ್ಗೆ ನಮ್ಮ ಸಿನಿಮಾ ನಿಮ್ಮನ್ನ ಅಲಗಾಡ್ಲಿಕ್ಕೆ ಬಿಡುದಿಲ್ಲ, ನಿಮ್ಮ ಮೈಂಡಿನ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ಬಿಡಂಗಿಲ್ಲ. ಸೊ ಅದ್ರ ಸಂಬಂಧ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ಗೋಸ್ಕರ ನೀವು ನಮ್ಮ ಸಿನಿಮಾ ನೋಡ್ಬೇಕು ಅಂತ ಹೇಳಿಕ್ ಇಷ್ಟಪಡ್ತೀನಿ.
Thank you sir. ನೀವು ಮ್ಯಾಮ್?
ನಾನ್ ಹೇಳ, ಎಲ್ರಿಗೂ ನಮಸ್ಕಾರ.
ಹಾ,
ನಾನ್ ಸಿರ್ಸಿ ಕೂಸು. ಸೊ ಎಂತ ಹೇಳೋ ಗೊತ್ತಾಗ್ತಾ ಇಲ್ಲ, ಬಟ್ ಪ್ಲೀಸ್ ಫೆಬ್ರವರಿಲಿ ಫಿಲ್ಮ್ ರಿಲೀಸ್ ಆಗ್ತು, ಎಲ್ರೂ ಬಂದು ನೋಡಿ. ಅದಕ್ಕಿಂತ ಮುಂಚೆ ಇವತ್ತು ನಂಗೆ ಸೌಗಂಧಿಕ ಹೇಳೋ ಹಾಡು ರಿಲೀಸ್ ಮಾಡಿದ್ಯಾ, ಎಲ್ರೂ ಯೂಟ್ಯೂಬಲ್ಲಿ ಹೋಗಿ ಅದಕ್ಕೆ ಲೈಕ್ ಬಟನ್ ಒತ್ತಿ ಶೇರ್ ಮಾಡಿ, ಆದಷ್ಟು ರಾಶಿ ಜನಕ್ಕೆ ಹೋಗಿ ತಲುಪವು ಈ ಸಾಂಗ್, ಈ ಹಾಡು. ಈ ಸಾಂಗ್ ಹಿಟ್ಟಾದ್ರೆ ನಿಂಗವೇ ಎಲ್ಲರೂ ಥಿಯೇಟ್ರಲ್ಲಿ ಎಂತ ಇದ್ದಿಕ್ಕೊಳ್ಳ್ ನೋಡಲ್ ಬತ್ತಿ. ಆ್ಯಂಡ್ ಸಿರ್ಸಿಯಲ್ಲೂ ನಂಗೆ ರಾಶಿ ಟ್ರೈ ಮಾಡ್ತೀಯ ಈ ಫಿಲ್ಮ್ ರಿಲೀಸ್ ಮಾಡಲ್ಲೇ. ಆ್ಯಂಡ್ ರಾಶಿ ಕಾರಣ ಇದ್ದು ಈ ಫಿಲ್ಮ್ ನೋಡಲ್ಲೇ ಅಂತಕಂದ್ರೆ ಇದು ಹೊಸ ತೀರ್ಥಹಳ್ಳಿಯಲ್ಲೇ ಶೂಟ್ ಆಗಿದ್ದಕ್ಕೆ ಮಲೆನಾಡು ಭಾಷೆ ರಾಶಿ ಉಪಯೋಗಿಸಿದ್ಯಾ. ಸೊ ನಿಂಗಕ್ಕಗೂ ಮನೆಯಲ್ಲೇ ಕುತ್ಕೊಂಡು ನಿಂಗಳ ಅಕ್ಕಪಕ್ಕ ಎಂತೋ ಒಂದು ನಡೀತಾ ಇದ್ದು ಹೇಳೋ ಫೀಲಿಂಗ್ ಬತ್ತು. ಸೊ ಪ್ಲೀಸ್ ಎಲ್ಲರೂ ಬಂದು ಫೆಬ್ರವರಿಲಿ ನಂಗೆ ಡೇಟ್ ಈಗ ಅನೌನ್ಸ್ ಮಾಡ್ತೀಯ, ಆದರೆ ನಿಂಗವು ಇವ ಈಗಿಂದಾನೇ ರೆಡಿ ಆಗಿರಿ ಫಿಲ್ಮ್ ನೋಡಲ್ಲೇ ಹೇಳಲ್ಲೇ.
ಆಮೇಲೆ ಇನ್ನೊಂದೇನು ಹೇಳಬೇಕು ಅಂತಂತಂದ್ರೆ, ಈ ಸಿನಿಮಾಕ್ಕ ಹಿಂದೆ ಮುಂದೆ ಅಂದ್ರೆ ಗಾಡ್ ಫಾದರ್ ಅನ್ನೋ ಥರ ನಮ್ಗೆ ಯಾರಿಗೂ ಇಲ್ಲ. ಸೊ ಮೇನ್ ಆಗಿ ಏನ್ ಹೇಳ್ಬೇಕು ಅಂತಂದ್ರೆ, ಜನ ಆಡಿಯನ್ಸ್ ಏನಿದಾರಲ್ಲ, ಹುಬ್ಳಿ ಭಾಷೆ ಕಂಟಿನ್ಯೂ ಮಾಡ್ಲಿಕತ್ತೀನಿ, ಬೈಕೋಬೇಡ್ರಿ ಮತ್ತೆ.
ಏ ಅಡ್ಡಿಲ್ರಿ, ನೀವು ಹೇಳ್ರಿ, ಕೇಳ್ತೀವಿ ನಾವು.
ಏ ಅಡ್ಡಿ ಇಲ್ಲ ಅಂತ ಹೇಳಿದ್ರೆ ಹಂಗಾರೆ ಇವ್ರಿಗೂ ಗೊತ್ತದ ಅಂದಂಗ ಆತ. ಸೊ ಈ ಗಾಡ್ ಫಾದರ್ ಅನ್ನೋ ಕಾನ್ಸೆಪ್ಟ್ ಏನದ ನಮ್ಮ ಸಿನಿಮಾಗೂ ಅದು ಆಕ್ಚುಲಿ ಮ್ಯಾಚ್ ಆಗಂಗಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ಪ್ರತಿಯೊಂದು ಕ್ಯಾರೆಕ್ಟ್ರು ಎಲ್ಲ ಈಗ ನಿಧಿ ಮಾಡ್ಲಿಕತ್ತಾಳ, ನಾ ಮಾಡ್ಲಿಕತ್ತೀನಿ ಅಂತ ಅಷ್ಟೇ ಗೊತ್ತು. ನಿಧಿ ಯಾರು ವಿನಯ್ ಯಾರು ಅಂತ ಗೊತ್ತಾಗೋದು ಸಿನಿಮಾ ನೋಡಿದ ಮೇಲೆ. ಸೊ ನೀವು ನಮ್ಮ ಗಾಡ್ ಫಾದರು, ನೀವು ಬಂದು ನಮ್ಮ ಸಿನಿಮಾ ನೋಡಿ ಹರಸಿ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ. ನೀವು ಥಿಯೇಟ್ರಿಗೆ ಬಂದ್ರೆ ನಾವೆಲ್ಲರೂ ಆರಾಮಾಗಿ ಇನ್ನು ನೆಕ್ಸ್ಟ್ ಮುಂದಿನ ಹೆಜ್ಜೆಗಳೇನಿರ್ತಾವನ್ನೆಲ್ಲ ಆರಾಮಾಗಿ ಸಾಗಿಸ್ಕೊಂಡು ಹೋಗ್ಬೋದು ಅಂತ ಹೇಳಿ ಹೆಮ್ಮೆಲ್ಲ ಹೇಳ್ಕೊಬೋದು.
ಸಿನಿಮಾದ ಮೂಲಕ Nidhi Hegde ಅವರು ಮತ್ತೆ ವಿನಯ್ ಅವರ ಪರ್ಸನಲ್ ಕರಿಯರ್ ಗ್ರೋತ್ ಕೂಡ ಚೆನ್ನಾಗಿ ಆಗಲಿ, ಅದು ಈ ಮೂವಿ ಕೂಡ ಒಳ್ಳೆ ಒಂದು ರೆಸ್ಪಾನ್ಸ್ನ ಪಡೆದು ಒಳ್ಳೆ ಯಶಸ್ವಿನ ಕಾಣ್ತಿ ಅಂತ ಹೇಳ್ತಾ ಅವ್ರಿಗೆ ಒಂದು thank you ಬೀಳ್ಕೊಡ್ತೀನಿ.
ಎಲ್ಲರೂ PUMPHOUSE Kannada ಪೇಜನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ
ಸಬ್ಸ್ಕ್ರೈಬ್ ಮಾಡಿ. Thank you so much Pump House Kannada YouTube channel.
thank you.
ಯಾಕಂದ್ರೆ ಬೆಳೆಯುವಂತಹ ಎಲ್ಲ ತಂಡಕ್ಕೂ ಎವ್ರಿ ಇಂಟರ್ವ್ಯೂ ಮ್ಯಾಟರ್ ಆಗ್ತದೆ. So thank you for interviewing us. ನಮ್ಮ ಒಂದು ಅನಿಸಿಕೆನ ಜನರವರೆಗೂ ತೊಗೊಂಡು ಹೋಗ್ತಾ ಇದ್ದೀರಾ. Thank you so much for that.
And ಎಲ್ರಿಗೂ ಆ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
All the best. ನಾನು ಮರ್ತಿದ್ದೆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Then thank you, thank you so much.